ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಉಗಾದಿ ಅಮಾಶಿ ಲಾಗ್ ನೋಡ್ರಿ. ಇದು ಎಲ್ಲ ಭಾಳ ಪೆಂಡಿಂಗ್ ಉಳಿದಿದ್ದಂತೆ ಇವತ್ತು ಬೆಳಗ್ಗೆನೂ ಒಂದು ಇದು ಹಾಕಿದ್ದು, ಇವತ್ತು ನಾಲ್ಕೈದು ಗಂಟೆಗೆ ಒಂದು ವಿಡಿಯೋ ಹಾಕ್ಬೇಕಂತೇಳಿ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಹಂಗೆ ಪೆಂಡಿಂಗ್ ಉಳಿದು ಬಿಟ್ರೆ ಅದು ಕನ್ಫ್ಯೂಸ್ ಆಗ್ಬಿಡ್ತೈತಿ, ಏನು ಮಾತಾಡಬೇಕು ಮತ್ತು ಯಾವಾಗಿಂದ ವಿಡಿಯೋ ಅಂತೇಳಿ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಹಾಗಾಗಿ ಇವತ್ತು ಫ್ರೀ ಇದ್ದೆ ಸ್ವಲ್ಪ, ಹಾಗಾಗಿ ಒಂದೆರಡು ವಿಡಿಯೋ ಹಾಕ್ಬಿಟ್ರಾಯ್ತು. ಮೊನ್ನೆ ಎಲ್ಲ ಹಾಕೋಕ್ಕಾಗಿಲ್ಲಲ್ರಿ ಎರಡು ಮೂರು ದಿವಸ, ಹಾಗಾಗಿ ಇವತ್ತು ಎರಡು ವಿಡಿಯೋನ ಹಾಕಾಕತ್ತಿದ್ದು. ಇದು ಶನಿವಾರ ಬೆಳಗ್ಗೆ, ಇವತ್ತು ಉಗಾದಿ ಅಮಾವಾಸ್ಯೆ ಅಲ್ರಿ. ಹಾಗಾಗಿ ಬೆಳಗ್ಗೆನೇ ಜಲ್ದಿನೇ ಎದ್ದಿದ್ದು, ನಾಲ್ಕೂವರೆಗೆಲ್ಲ ಎದ್ಬಿಟ್ಟು ಕಸ ಗುಡಿಸಿ ಹೊರಗಡೆ ನೀರೆಲ್ಲ ಹಾಕಿ ಹೊಸಲ್ಕ ಬಾಗ್ಲೆಲ್ಲ ಒರ್ಸಾಕತ್ತಿದ್ದೆ ರೀ. ಅಮಾಸಿಗೆ ಬಾಗ್ಲೆಲ್ಲ ಪೂಜೆ ಮಾಡ್ಬೇಕಲ್ಲ. ನಾಲ್ಕುವರೆಗೆ ಎದ್ದಿದ್ರಿ, ಎದ್ದು ಎಲ್ಲ ಕೆಲಸ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರಿದ್ರೆ ಯೋಗ ಮಾಡಾಕತ್ತಾರ ನೋಡ್ರಿ. ಬೆಳಗ್ಗೆ ಎದ್ದು ಅವರು ಮಾಡ್ತಾರೆ ಯೋಗ. ನಾನು ಇವತ್ತು ಯೋಗ ಮಾಡೋಕೆ ಹೋಗಿಲ್ಲ ರೀ, ಯಾಕಂದ್ರೆ ಕೆಲಸ ಜಾಸ್ತಿ ಇತ್ತಲ್ಲ, ಹಂಗಾಗಿ ಯೋಗ ಮಾಡ್ಕೊಂತ ಕುಂತ್ರೆ ಮತ್ತೆ ಪೂಜೆ ಮಾಡೋದು ಲೇಟ್ ಆಗುತ್ತಂತೇಳಿ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸನ ಸ್ಟಾರ್ಟ್ ಮಾಡಿದ್ರಿ. ಬಾಗಿಲ ಎಲ್ಲ ಒರೆಸ್ಬಿಟ್ಟು ಹೊರಗಡೆ ನೀರೆಲ್ಲ ಹಾಕಿ, ಈಗಿದ್ರೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕಿದೆ ರೀ. ಹಾಕಿ ಇನ್ನು ರಂಗೋಲಿ ಅಷ್ಟು ಹಾಕಿ ಜಳಕ ಎಲ್ಲ ಮುಗಿಸಿ ಪೂಜೆ ಮಾಡ್ಬೇಕು ನೋಡ್ರಿ. ಅಂದ್ರೆ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತೇ ಆಗಲ್ಲ. ಬೆಳಗ್ಗೆ ಅಂತೂ ಜಲ್ದಿನೇ ಟೈಮ್ ಹೋಗ್ಬಿಡ್ತೈತ್ರಿ. ನಾನು ಮನೆ ಕೆಲಸ ಮಾಡಿ ಜಳಕ ಮುಗಿಸಿ ಪೂಜೆ ಮಾಡೋಟ್ಟಿಗೆ ಮತ್ತೆ ಆರೂವರೆ ಹಾಗೆ ಬಿಡ್ತೈತಿ. ಅದಕ್ಕಾಗಿ ಇವತ್ತು ಯೋಗ ಮಾಡೋಕೆ ಹೋಗಲಿಲ್ಲ. ನಮ್ಮನೆಯವರು ಯೋಗ ಎಲ್ಲ ಮುಗಿಸ್ಬಿಟ್ಟು ನೆಲ ಒರೆಸ್ಕೊಟ್ರು. ನಾನು ಇದ್ರ ಹೊರಗಡೆ ನೀರು ಹೊಡೆದು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ ಸಿಂಪಲ್ಲಾಗಿ. ಇನ್ನೂ ಟೈಮ್ ಇದ್ರೆ ಐದೂವರೆ ಆಗಿತ್ತ, ಈಗ ರಂಗೋಲಿ ಹಾಕಿ ಜಳಕ ಮುಗಿಸಿ ಬರೋಟ್ಟಿಗೆ ಆರು ಆಗುತ್ತಾ. ಅದಕ್ಕಾಗಿ ಈಗ ರಂಗೋಲಿ ಹಾಕಾಕತ್ತೀನಿ ನೋಡ್ರಿ ಸಿಂಪಲ್ಲಾಗಿ. ಅಂದ್ರೆ ಅಮಾಸೆ ಇದ್ದಾಗ ಸ್ವಲ್ಪ ಜಲ್ದಿ ಪೂಜೆ ಮಾಡಿಬಿಟ್ರೆ ಒಳ್ಳೇದಂತ ಹೇಳ್ತಾರೋ, ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಮಾಡ್ಬೇಕಂತಾರೋ. ಅದಕ್ಕಾಗಿ ನಾನು ಅಮಾಸಿಗೊಮ್ಮ ಸ್ವಲ್ಪ ಆದಷ್ಟು ಜಲ್ದಿನೇ ಪೂಜೆ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಒಂದೊಂದು ಸಲ ಟೈಮ್ ಆಗೇ ಬಿಡ್ತೈತಿ. ಈಗಿದ್ರೆ ಸಿಂಪಲ್ಲಾಗಿ ರಂಗೋಲಿನೂ ಹಾಕೋದು ಮುಗೀತು ನೋಡ್ರಿ. ಬೆಳಗ್ಗೆ ಅಂತೂ ಹೊರಗಡೆ ಕತ್ಲಿ ಇರುತ್ತೆ, ಆದ್ರೆ ನಮ್ಮ ಮನೆಯವರು ಎದ್ದಿರ್ತಾರಲ್ಲ, ಹಾಗಾಗಿ ಅಂಜಿಕೆ ಏನು ಬರಂಗಿಲ್ಲ ರೀ. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕಿ ಜಳಕ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪೂಜೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಮಾಸಿಗೊಮ್ಮ ಬಾಗಿಲೆಲ್ಲ ಒರೆಸ್ಬಿಟ್ಟು ಬಾಗಿಲ ಮೇಲೆ ಈ ರೀತಿ ಸ್ವಸ್ತಿಕ್ ಬರೆದ್ರೆ ಒಳ್ಳೇದಂತಾರೋ. ಅದಕ್ಕಾಗಿ ನಾನು ಯಾವಾಗಲೂ ಅಮಾಸಿಗೊಮ್ಮ ಬಾಗಿಲೆಲ್ಲ ಒರೆಸಿದ ಮೇಲೆ ಈ ರೀತಿ ಸ್ವಸ್ತಿಕ್ಕೆಲ್ಲ ತೆಗೆದು ಮತ್ತು ಒಂದು ನಿಂಬೆಹಣ್ಣ ಕಟ್ ಮಾಡಿ ಆ ಕಡೆ ಈ ಕಡೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆನ ಸ್ಟಾರ್ಟ್ ಮಾಡೋದ್ರಿ. ಮತ್ತು ಈ ಕಡೆ ಟಜ್ರಿಗ್ನು ಅಂದ್ರೆ ಒರೆಸ್ಬಿಟ್ಟು ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಕಲಿಸಿದ್ದನ್ನು ಸ್ವಸ್ತಿಕ ಮತ್ತು ಓಮ ಶ್ರೀಮ ಎಲ್ಲ ಬರೆದ್ಬಿಟ್ಟು ಪೂಜೆ ಮಾಡೋದು. ಈ ರೀತಿ ಬರೆದ್ರೆ ಒಳ್ಳೇದಂತಾರೆ, ನಾನು ಹೇಳಿದ್ದು ಕೇಳಿದರೆ. ಹಾಗಾಗಿ ನಾನು ಇತ್ತೀಚೆಗೆ ಬರೆಯೋಕೆ ಸ್ಟಾರ್ಟ್ ಮಾಡಿದ್ದು. ಈಗ ಫೈನಲಿ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ಮನ್ಸಿಗೆ ಒಂಥರ ಸಮಾಧಾನ ಆಯಿತು. ಈಗ ಟೈಮ್ ಏಳು ಗಂಟೆ ಆಗಿತ್ತು. ದೇವರ ನೈವೇದ್ಯಕ್ಕೆ ಬೆಲ್ಲ ಅಷ್ಟೇ ಇಟ್ಟಿದ್ದು. ಮತ್ತು ಹೋಳ್ಗೆ ಮಾಡಿದ್ಮೇಲೆ ಹೋಳ್ಗೆ ನೈವೇದ್ಯ ಹಿಡ್ಯಾಕೆ ಬರೋದ್ರಿ. ಇವತ್ತು ನಮ್ಮ ಮನೆಯೊಳಗೆ ಹೋಳ್ಗೆ ಮಾಡೋದು ಉಗಾದಿ ಅಮಾವಾಸ್ಯೆಗೆ ರೀ. ಮತ್ತು ಪಾಡ್ಯ ದಿವಸ ಬೇರೆ ರೀತಿ ಸ್ವೀಟ್ ಮಾಡೋದು. ಈಗ ಸೂರ್ಯೋದಯ ಮಸ್ತಾಗಿ ಆಗೈತೆ ನೋಡ್ರಿ ಆಲ್ರೆಡಿ. ನಾಯಿಗೂ ಊಟ ಹಾಕಿದ್ರೆ ಆಯ್ತಂತ ಊಟ ಹಾಕಾಕಂತೀನಿ ನೋಡ್ರಿ. ಇನ್ನು ಏನೂ ಮಾಡಿಟ್ಟಿಲ್ಲ, ನಿನ್ನೆ ಮಾಡಿದ್ದು ತರಕಾರಿ ರೊಟ್ಟಿ ಇತ್ತು, ಅದನ್ನೇ ಹಾಕಿದೆ. ಇದು ರೊಟ್ಟಿ ಮಾತ್ರ ಭಾಳ ಇಷ್ಟಪಟ್ಟು ತಿಂತೈತ್ರಿ, ಅನ್ನ ಇಷ್ಟ ಆಗಂಗಿಲ್ಲ, ಆದರೆ ರೊಟ್ಟಿ ಮಾತ್ರ ಕಡಕ್ಕೆ ರೊಟ್ಟಿ ಇದ್ರೂ ಇಷ್ಟಪಟ್ಟು ತಿಂತೈತಿ. ಈಗ ರೀ ಟೈಮ ಏಳುವರೆ ಆಗಿತ್ತ. ಇನ್ನು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಎಂಟು ಗಂಟೆಗೆ ನಾಷ್ಟ ಮಾಡ್ರಾಯ್ತು. ಮಧ್ಯಾಹ್ನಕ್ಕೆ ಹೋಳ್ಗೆ ಮಾಡ್ತೀನಿ ರೀ. ಅದಕ್ಕಾಗಿ ಇನ್ನೂ ಟೈಮ್ ಇತ್ತ, ನಿದ್ದೆ ಬಂದಂಗೆ ಆಗುತ್ತಲ್ಲ ಜಲ್ದಿ ಎದ್ದು ಕೂಡಲೇ ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡಿದ್ರೈತಂತ ಕಾಫಿನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಹಾಲು ಹಾಕಿದ್ಕಿಂತ ಈ ರೀತಿ ಬ್ಲ್ಯಾಕ್ ಕಾಫಿ ಬೆಳಗ್ಗೆ ಕುಡಿಯೋದು ಬೆಸ್ಟ್ ನೋಡಿರಿ, ಫುಲ್ಲ ಫ್ರೆಶ್ ಅನಿಸುತ್ತೆ. ಈಗ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕಾಫಿ ಕುಡಿದು ಒಂದು ಹತ್ತು ನಿಮಿಷ ಕುಂತು ನಾಷ್ಟಕ್ಕೂ ರೆಡಿ ಮಾಡಿದೆ ನೋಡಿರಿ. ಡೈಲಿ ಏನಪ್ಪ ನಾಷ್ಟಕ್ಕೆ ಮಾಡೋದಂತೆ ದೊಡ್ಡ ತಲೆ ಬಿಸಿ ಆಗುತ್ತೆ. ಮಕ್ಕಳು ಆಗಲಿ ಮತ್ತು ನಮ್ಮ ಮನೆಯವರಾಗಲಿ ಡೈಲಿ ಇದೇ ಮಾಡ್ತೀಯ ಅಂತಾರೆ, ಆದರೆ ಏನು ಮಾಡಬೇಕು ನೀವೇ ಹೇಳ್ರಿ. ಯಾರೆಲ್ಲ ಏನೇನು ಬೆಳಗ್ಗೆ ನಾಷ್ಟಕ್ಕೆ ಮಾಡ್ತೀರಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಅನ್ನದ ಐಟಮ್ಸ ಅಷ್ಟು ಇಷ್ಟಪಡೋಂಗಿಲ್ಲ, ಚಪಾತಿ ರೊಟ್ಟಿ ಅಂದ್ರೆ ತನಗ ಮನಗ ಇಷ್ಟ ಆಗಂಗಿಲ್ಲ. ಉಪ್ಪಿಟ್ಟು ಅವಲಕ್ಕಿ ಡೈಲಿ ಅದನ್ನೇ ಮಾಡಿಕೊಟ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಏನು ಮಾಡ್ಬೇಕಂದ ಗೊತ್ತಾಗಂಗಿಲ್ಲ ನೋಡಿರಿ. ಉಪ್ಪಿಟ್ಟು ಮಾಡಲಿ ಅವಲಕ್ಕಿ ಮಾಡಲಿ ನಮ್ಮ ಮನೆಯವ್ರಿಗೆ ಮಾತ್ರ ಸಕ್ಕರೆ ಹಾಕ್ದೇ ಇಷ್ಟನೇ ಆಗಂಗಿಲ್ಲ ರೀ. ನಾನು ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಈಗ ಟೈಮ್ ಇದ್ರೆ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಇನ್ನು ಬ್ಯಾಳೆ ಕುದ್ಸಾಕಿಡಬೇಕು ಹೋಳ್ಗೆ ಮಾಡಬೇಕಾದ್ರೆ. ನಮ್ಮ ಕಡೆ ಎಲ್ಲರೂ ಕಂಪಲ್ಸರಿ ಅಮಾಸಿಗೆನ ಹೋಳ್ಗೆ ಮಾಡೋದು. ಅಂದ್ರೆ ಒಂದೊಂದು ಕಡೆ ಉಗಾದಿ ಪಾಡ್ಯ ದಿವ್ಸ ಮಾಡ್ತಾರೆ, ನಮ್ಮ ಕಡೆ ಮಾತ್ರ ಅಮಾಸೆ ದಿವಸನೇ ಹೋಳ್ಗೆ ಮಾಡ್ತಾರೆ. ಪಾಡ್ಯ ದಿವಸ ಶಾವ್ಗೆ ಮತ್ತು ಬೇವು ಮಾಡ್ತಾರೆ. ಅದಕ್ಕಾಗಿ ನಾನು ಇವತ್ತಿನ ಹೋಳ್ಗಿನ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊತೀನಿ, ಅಂದ್ರೆ ಬ್ಯಾಸ್ಗೆ ಐತ್ಲ ಜಾಸ್ತಿ ಖರ್ಚಾಗಲ್ಲ ರೀ. ಅರ್ಧ ಕೆ ಜಿ ಅಷ್ಟನ್ನು ಹಾಕಿದ್ದು, ಅಂದರೆ ಎರಡು ಟೈಮ್ ಆಗುತ್ತೆ. ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಟ್ಟು ಹೂರ್ಣನ ಎತ್ತಿಟ್ಟು ಮತ್ತೆ ಬೇಕಂದಾಗ ನೆಕ್ಸ್ಟ್ ಮಾಡಾಕೆ ಬರುತ್ತೆ ರೀ. ಈಗ ರೀ ನಾನು ಬ್ಯಾಳೆ ತೊಗೊಂಡು ಒಂದೆರಡು ಸಲ ತೊಳೆದ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂಚೂರು ಎಣ್ಣೆ ಹಾಕಿ ಮೂರು ವಿಷಲ ಕೂಗಿಸ್ಕೊಂಡ್ರಾಯ್ತು. ಅದು ಬ್ಯಾಳೆ ಕುದಿತೈತಿ. ಆಮೇಲೆ ಬೆಲ್ಲ ಹಾಕಿ ಬೆನ್ಸ್ಕೊಂಡ್ಬಿಟ್ಟು ಹೂರ್ಣ ರೆಡಿ ಮಾಡಿ ಇಟ್ಕೊಂಡ್ರಾಯ್ತು. ಬೇಕಂದಾಗ ಪಟ್ಟಂತೆ ಹೋಳ್ಗೆ ಮಾಡೋಕೆ ಈಸಿ ಆಗುತ್ತೆ ರೀ. ಹಾಗಾಗಿ ನಾನೀಗ ಜಲ್ದಿನೇ ಬ್ಯಾಳೆ ಕುದ್ಸಾಕ ಇಡಾಕಂತೀನಿ ನೋಡಿರಿ. ಯಾವಾಗಲೂ ಹೂರ್ಣ ರೆಡಿ ಇದ್ಬಿಟ್ರೆ ಹೋಳ್ಗೆ ಮಾಡೋದು ದೊಡ್ಡ ಕೆಲಸನೇ ಅನ್ಸಂಗಿಲ್ಲ. ಆದ್ರೆ ಹೂರ್ಣ ರೆಡಿ ಮಾಡೋಕನ ಸ್ವಲ್ಪ ಟೈಮ್ ಜಾಸ್ತಿ ತಗೋತೈತ್ರಿ. ಬ್ಯಾಳೆ ಕುದಿಸಿ ಅದನ್ನ ತಣ್ಣಗಾದ್ಮೇಲೆ ಮತ್ತು ಬೆಲ್ಲ ಹಾಕಿ ಅದನ್ನ ಕುದಿಸ್ಬಿಟ್ಟು ಮತ್ತೆ ಮತ್ತು ಸ್ವಲ್ಪ ತಣ್ಣಗೆ ಮಾಡಿ ರುಬ್ಬಿ ಇಡ್ಬೇಕಂದ್ರೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ಅದಕ್ಕಾಗಿಯೇ ನಾನು ಈಗ ಬ್ಯಾಳೆ ಕುದ್ಸಾಕ ಇಡಾಕತ್ತಿದ್ದು. ಇದು ಎಲ್ಲ ಎಡಿಟಿಂಗ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಆಮೇಲೆ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಂತೇಳಿ. ಆ್ಯಕ್ಚುಲಿ ಇವತ್ತು ಇದು ಎಡಿಟಿಂಗ್ ಮಾಡೋದು ಆಗಲಿಲ್ಲ ಮತ್ತು ಅಪ್ಲೋಡ್ ಮಾಡೋದು ಆಗಿಲ್ಲ ರೀ. ಯಾಕಂದರೆ ನಮ್ಮ ಮನೆಯೊಳಗೆ ಕರೆಂಟ್ ಬೆಳಗ್ಗೆನೇ ಹೋಗಿಬಿಟ್ಟು ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ.
ಅಂದ್ರೆ ನಾನು ಹೂರ್ಣ ಎಲ್ಲ ರೆಡಿ ಮಾಡಿ ಇನ್ನೇನು ರುಬ್ಬೇಕಪ್ಪ ಅಂತ ಅನ್ನೋಟಿಗೆ ಕರೆಂಟ್ ಹೋಗ್ಬಿಟ್ಟು ರೀ. ವೇಟ್ ಮಾಡಿ ಮಾಡಿ ಸಾಕಾಯಿತು, ಏನೂ ಮಾಡೋಕ್ಕಾಗಲಿಲ್ಲ. ಮತ್ತು ಇದೇನಂತಾರೆ ಚಾಣಿ ಒಳಗೆ ರುಬ್ಬಿಟ್ಟು ಹೋಳ್ಗೆ ಮಾಡಬೇಕಾಯ್ತು. ಫುಲ್ ಟೆನ್ಷನ್ನು ಆಗಿತ್ತು ರೀ. ಅಂದರೆ ಈಸಿಯಾಗಿ ಮಾಡೋದು ಬೇರೆ, ಕಷ್ಟಪಟ್ಟು ಮಾಡೋದು ಬೇರೆ. ಅಂದ್ರೆ ಮೊಬೈಲ್ ಒಳಗೆ ಚಾರ್ಜು ಇದ್ದಿದ್ದಿಲ್ಲ, ಮತ್ತು ಈ ಕಡೆ ಅದನ್ನು ಹೂರ್ಣನೂ ರುಬ್ಬಕ್ಕಾಗಲಿಲ್ಲ. ಭಾಳ ಹೈರಾಣ ಐತಿ ಇವತ್ತಂತೂ. ಈಗಿದ್ರೆ ನಾನು ಬೆಲ್ಲ ಎಷ್ಟು ಬೇಕಲ್ಲ ಅಷ್ಟು ಕುಟ್ಟಿ ಇಡಾಕಂತೀನಿ ನೋಡಿರಿ. ಜಾಸ್ತಿನೇ ಇತ್ತು, ಅಂದ್ರೆ ಡಬ್ಬಿ ಒಳಗೂ ಖಾಲಿ ಆಗಿತ್ತ, ಅದರೊಳಗೆಲ್ಲ ಕುಟ್ಟಿ ತೆಗೆದಿಟ್ಟು ಇನ್ನು ಬೆಲ್ಲ ಹಾಕಿ ಬೆನ್ಸ್ಕೊಂಡ್ಬಿಟ್ಟು ಹೂರ್ಣ ಸಣ್ಣ ಮಾಡಾಕಂತೀನಿ ನೋಡ್ರಿ. ಹೋಳ್ಗೆ ಮಾಡ್ಬೇಕಂತ ಸ್ವಲ್ಪ ಜಾಸ್ತಿ ಕಷ್ಟನೇ ಅಂತ ಅನ್ಸುತ್ತೆ ರೀ ಇದ್ರೊಳಗೆ ಸಣ್ಣ ಮಾಡೋದು. ಅಂದ್ರೆ ಹೂರ್ಣ ಸಣ್ಣ ಮಾಡೋಕ್ಕಂತ ಬೇರೆ ರೀತಿ ಚಾಣಿ ಸಿಗುತ್ತಾ, ಆದ್ರೆ ಅದು ನನ್ನ ಕಡೆ ಇಲ್ಲ ರೀ. ಫಸ್ಟ್ ಇತ್ತು, ಸ್ವಲ್ಪ ಹಾಳಾದ ಕೂಡಲೇ ನಂದು ಒಕ್ಕಾಟಿದ್ದು. ಅಂದ್ರೆ ಭಾಳ ದಿವಸ ಬರಂಗಿಲ್ಲ ರೀ, ಸ್ವಲ್ಪ ದಿವಸ ಆದಮೇಲೆ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದು ಇದ್ದಿದ್ದಿಲ್ಲ ಅಂತ ಇದೆ. ನಾನು ಅವಲಕ್ಕಿ ಅದು ಫ್ರೈ ಮಾಡಿಬಿಟ್ಟು ಚೂಡ ಮಾಡಕ್ಕಂತೇಳಿ ತಂದಿದ್ದು, ಅದ್ರೊಳಗನ ಸಣ್ಣ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದಂತೇಳಿ ಚಲೋ ಆಯಿತು, ಸಣ್ಣ ಮಾಡ್ಕೊಳಕ್ಕೆ ಈಜಿ ಐತ್ರಿ. ಇಲ್ಲ ಜಾಸ್ತಿ ಮಾಡಿಬಿಟ್ಟಿದ್ರೆ ಭಾಳ ಕಷ್ಟ ಅಂತ ಅನ್ಸುತ್ತೆ. ಅಂದರೆ ಇದು ಸಣ್ಣದೈತಲ್ರಿ, ಜಾಸ್ತಿ ಟೈಮ್ ಹಿಡಿತೈತಿ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಸಣ್ಣ ಮಾಡ್ಕೋಬೇಕು. ಲ ಕರೆಂಟ್ ಇರ್ಲಿಕ್ಕಂದ್ರೆ ಇದೇ ರೀತಿ ಆಗುತ್ತೆ, ಏನೂ ಮಾಡೋಕ್ಕಾಗಲಿಲ್ಲ ರೀ. ನಾನು ವೇಟ್ ಮಾಡಿದೆ, ಒಂದು ಗಂಟೆ ತನಕನೂ ವೇಟ್ ಮಾಡಿದೆ, ಕರೆಂಟ್ ಬರಲೇ ಇಲ್ಲ. ಹಾಗಾಗಿ ಇದ್ರೊಳಗನ ಸಣ್ಣ ಮಾಡಿಬಿಟ್ಟು ಮಾಡ್ರೈತಂತ ಸಣ್ಣ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಹತ್ತು ನಿಮಿಷನಾಗ ಆಗೋ ಕೆಲಸ ಅರ್ಧ ತಾಸು ತಗೋತೈತಿ. ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ರೀ ಕರೆಂಟ್ ಇರ್ಲಿಕ್ಕಂದ್ರೆ. ಏನಾದರೂ ಮಾಡಿಬಿಟ್ಟು ಒಟ್ಟು ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಈಗಿದ್ರೆ ಹೂರ್ಣ ಸಣ್ಣ ಮಾಡಿ ಇಟ್ಟಿದ್ದೀನಿ ರೀ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ಈ ಕಡೆ ನಾನು ಬದ್ನಿಕಾಯಿ ಪಲ್ಯ ಮತ್ತು ಬಜ್ಜಿ, ಹಪ್ಪಳನ ಫ್ರೈ ಮಾಡಿ ಇಟ್ಟಿದ್ದು, ಅನ್ನ ಮಾಡಿದ್ದು ಮತ್ತು ಅದು ಕಟ್ಟಿನ ಸಾರನ್ನು ಮಾಡಿದ್ದು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಹೋಳ್ಗೆ ಒಂದು ಮಾಡ್ಕೊಂಬಿಟ್ರೆ ಕಂಪ್ಲೀಟ್ ಆಗುತ್ತೆ ನೋಡಿರಿ ಅಡುಗೆ. ತನು ಮನು ಅಂತೂ ಫುಲ್ ನಿದ್ದೆ ಹೊಡ್ಯಾಕಂತಾರು, ಯಾಕಂದ್ರೆ ಕರೆಂಟ್ ಇರ್ಲಿಕ್ಕಂದ್ರೆ ಏನೂ ಮಾಡಂಗೇ ಇಲ್ಲ ರೀ. ಅಂದ್ರೆ ಮೊಬೈಲ್ದಾಗ ಚಾರ್ಜ್ ಇಟ್ಬಿಟ್ರೆ ನೋಡ್ಕೊತ ಕೂತಿದ್ರು, ಮೊಬೈಲ್ ಒಳಗೆ ಚಾರ್ಜು ಇಲ್ಲ, ಹಾಗಾಗಿ ಮನ್ಕೊಂಬಿಡ್ತಾರೆ ಕರೆಂಟು ಹೋದ ಕೂಡಲೇ ರೀ. ಇನ್ನು ಅವರಿಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ಎಬ್ಬಿಸ್ಬೇಕು. ಈಗಿದ್ರೆ ನಾನು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಹೋಳ್ಗೆ ಮಾಡಿಬಿಟ್ಟು ಊಟ ಮಾಡೋದು. ಟೈಮ್ ಮೂರು ಗಂಟೆ ಆಗಿತ್ತು. ಅಂದ್ರೆ ಕರೆಂಟ್ ಇಲ್ಲಾರ ಬಿಟ್ಟಕ್ಕೆ ಬರ್ತಾವಂತೇಳಿ ವೇಟ್ ಮಾಡಾಕತ್ತಿದ್ದೆ, ಬರಲೇ ಇಲ್ಲ. ಇನ್ನೇನು ಮಾಡೋದಪ್ಪ ಅಂತೇಳಿ ಚಾಣಿ ಒಳಗೆ ಹೂರ್ಣ ಸಣ್ಣ ಮಾಡ್ಕೊಂಬಿಟ್ಟು ಹೋಳ್ಗಿನ ಮಾಡಾಕಂತೀನಿ ನೋಡ್ರಿ. ಚಲೋ ಬರ್ತಾವ, ಆದ್ರೆ ಮಿಕ್ಸರ್ದಂಥರ ಅನ್ಸಂಗಿಲ್ಲ ರೀ. ಮಿಕ್ಸರ್ ಒಳಗೆ ಸಣ್ಣ ಮಾಡಿಬಿಟ್ರೆ ಹೂರ್ಣ ಏನೈತಿಲ್ಲ ಜಿಗಟ ಆಗುತ್ತೆ, ಆದ್ರೆ ಚಾಣಿ ಒಳಗೆ ಮಾಡಿಬಿಟ್ರೆ ಅಷ್ಟೊಂದು ಜಿಗಟ ಬರಂಗಿಲ್ಲ ನೋಡ್ರಿ. ಇಲ್ಲಾಂದ್ರೆ ಅದು ಕಲ್ಲೊಳಗೆಲ್ಲ ರುಬ್ತಾರಲ್ಲ, ಅವಾಗೆಲ್ಲ ಮಾಡ್ತಿದ್ರು, ಒಳಗೆ ಹಾಕಿ ಸಣ್ಣ ಮಾಡ್ತಿದ್ರು, ಅದು ಜಿಗಟು ಬರೋತ್ರಿ. ಆದ್ರೆ ಚಾಣಿ ಒಳಗೆ ಅಷ್ಟು ಜಿಗಟ ಬರಂಗಿಲ್ಲ ರೀ ಹೂರ್ಣ. ಹೂರ್ಣ ಜಿಗಟ ಆಗ್ಬಿಟ್ರೆ ಹೋಳ್ಗೆ ಚಲೋ ಬರ್ತಾವ್ರಿ ಇನ್ನು. ಆದ್ರೆ ಕರೆಂಟ್ ಇಲ್ಲಾರ ಬಿಟ್ಟಕ್ಕೆ ಇದ್ರೊಳಗನ ಸಣ್ಣ ಮಾಡ್ಕೊಂಬಿಟ್ಟು ಹೋಳ್ಗೆ ಮಾಡಾಕತ್ತಿದ್ದು, ಚಲೋ ಬರಾಕತ್ತಿದ್ದು ರೀ. ಆದ್ರೆ ಜಿಗಟ್ ಆಗಂಗಿಲ್ಲಲ್ಲ ಈ ರೀತಿ ಮಾಡೋಕೆ, ಅದಕ್ಕೆ ಇಷ್ಟ ಆಗಂಗಿಲ್ಲ ರೀ. ಈಗಿದ್ರೆ ಫೈನಲಿ ಹೋಳ್ಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಮಸ್ತಾಗಿ ಹೋಳ್ಗೆ ಮಾಡಿಬಿಟ್ಟು ಫಸ್ಟಿಗೆ ನೈವೇದ್ಯ ಹಿಡಿದು ಇನ್ನು ತನಗ ಮನಗ ಎಬ್ಬಿಸ್ಬಿಟ್ಟು ಎಲ್ಲರೂ ಕೂಡಿ ಊಟ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರವರು ಸಂಜೆಗೆ ಬರೋದು. ನಾನು ಮತ್ತು ತನು ಮನು ಇನ್ನು ಊಟ ಮಾಡಬೇಕು. ಹಾಗಾಗಿ ಅವರಿಗೆ ಎಬ್ಸಾಕತ್ತಿದ್ದರು. ಫುಲ್ ಜೋರು ನಿದ್ದೆ ಮಾಡಾಕತ್ತಿದ್ರು. ಈ ಬ್ಯಾಸ್ಗ್ಯಾಗಂತೂ ಎಲ್ಲಿ ಮಕ್ಕೊಂತಿಲ್ಲ ಅಲ್ಲೇ ನಿದ್ದೆ ಹತ್ತದ್ರಿ. ಮತ್ತು ಹಾಸಿಗೆ ಬೇಕಂತ ಅನ್ಸಂಗಿಲ್ಲ. ಮನು ಮಾತ್ರ ದಿಮ್ ಇಟ್ಕೊಳ್ಳಾರ ಹಂಗೆ ಮನ್ಕೊಂಡಿದ್ದ ಕೈ ಮೇಲೆ ರೀ. ಅದ್ರಾಗ ನಮ್ಮ ತನು ಈ ರೀತಿ ದಿಮ್ ಇಟ್ಕೊಂಡು ಮನ್ಕೊಂಡಿದ್ಲು ಕಿಟಕಿ ತೆಗೆದ್ಬಿಟ್ಟು. ಕರೆಂಟ್ ಇರ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ಸುತ್ರಿ. ಈ ಬ್ಯಾಸ್ಗ್ಯಾಗಂತೂ ಫ್ಯಾನ್ ಇರ್ಲಿಕ್ಕಂದ್ರೆ ಒಂಚೂರು ಇರಾಕ ಆಗಂಗೆ ಇಲ್ಲ ರೀ. ಹೆಂಗಾರ ಮಕ್ಕೊಂಡ್ರೆ ಏನಪ್ಪ ಅಂತ ಅನ್ನಕತ್ತಿದ್ದೆ. ಫುಲ್ ನಿದ್ದೆ ಮಾಡಾಕತ್ತಿದ್ರು. ಅವರಿಗೆ ಎಬ್ಬಿಸ್ಬಿಟ್ಟು ಬರ್ರಿ ಊಟ ಮಾಡೋಣ, ಟೈಮ್ ಆಗೈತಿ, ಯಾವಾಗ ಊಟ ಮಾಡೋರು ನೀವು, ಹೊತ್ತ ಮುಣಗಾಕ ಬಂದೈತೆ ಅಂತೇಳಿ ಎಬ್ಬಿಸ್ಬಿಟ್ಟು ನಾನು ಅಡುಗೆ ಎಲ್ಲ ತಂದಿಡಾಕಂತೀನಿ ನೋಡ್ರಿ. ಫ್ಯಾನ್ ಇಟ್ಬಿಟ್ರೆ ಇನ್ನೊಂದು ಚೂರು ಮನ್ಕೋಬೋದು. ಮಧ್ಯಾಹ್ನ ಮಾತ್ರ ಈ ಬ್ಯಾಸ್ಗೆ ಬಿಸಿಲಾಗ ರೀ ನಿದ್ದೆ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಇವ್ರಿದ್ರೆ ನಿದ್ದೆ ಮಾಡಿಬಿಟ್ಟು ಎದ್ದು ಬಂದ್ರೆ ನೋಡ್ರಿ. ನಾವು ಮನ್ಕೊಂಬಿಟ್ರೆ ಊಟನೇ ಸಿಗಂಗಿಲ್ಲ ನೋಡ್ರಿ. ಇನ್ನು ಅವರು ಮಕ್ಕೊಂಬಿಟ್ರೆ ಇನ್ನು ನಾವೆಲ್ಲ ಅಡುಗೆ ಮಾಡಿಬಿಟ್ಟು ಎಬ್ಬಿಸ್ತೀವಿ ಊಟ ಮಾಡ್ಬಾರ ಅಂತೇಳಿ. ನಾವು ಮನ್ಕೊಂಬಿಟ್ರೆ ಊಟನೂ ಸಿಗಂಗಿಲ್ಲ, ಏನೂ ಸಿಗಂಗಿಲ್ಲ ನೋಡ್ರಿ. ನಮಗೂ ಅನ್ಸುತ್ತೆ ಒಂದೊಂದು ಸಲ ಸುಮ್ಮನೆ ಮನ್ಕೊಂಬಿಡೋಣ ಅಂತೇಳಿ, ಆದ್ರೂ ಅದು ಆಗಂಗಿಲ್ಲ ನೋಡ್ರಿ. ಈಗಿದ್ರೆ ನಾನು ಎಲ್ಲ ಅಡುಗೆ ತಂದು ಇಟ್ಬಿಟ್ಟು ಇನ್ನು ಹಚ್ಚಿ ಕೊಡಾಕಂತೀನಿ ನೋಡ್ರಿ. ಸ್ವಲ್ಪ ಹೋಳ್ಗೆ ಮಾಡ್ಕೊಂಡಿದ್ದು ಮತ್ತೆ ಬೇಕಂದಾಗ ಮಾಡ್ಕೊಳಕ್ಕೆ ಬರುತ್ತೆ. ಜಾಸ್ತಿ ಮಾಡಿ ಇಟ್ಬಿಟ್ರೆ ಅದು ಅಷ್ಟು ರುಚಿ ಅನ್ಸಂಗಿಲ್ಲ ರೀ. ಬೇಕಂದಷ್ಟು ಮಾಡ್ಕೊಂಬಿಟ್ರೆ ಬಿಸಿ ಬಿಸಿದ ರುಚಿ ಅಂತ ಅನ್ಸುತ್ತೆ. ಬಜ್ಜಿ ಮತ್ತು ಬದ್ನಿಕಾಯಿ ಪಲ್ಯ, ಹಪ್ಪಳ ಮತ್ತು ಅನ್ನ, ಹೋಳ್ಗೆ, ಕಟ್ಟಿನ ಸಾರು. ನನಗೆ ಕಟ್ಟಿನ ಸಾರು ಸಂಗಟ ಹೋಳ್ಗೆ ತಿನ್ನೋಕೆ ಇಷ್ಟ ಆಗೋದ್ರೆ ಹಾಲು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ಈ ರೀತಿ ಕಟ್ಟಿನ ಸಾರನ್ನ ಹಾಕೊಂಡ್ಬಿಟ್ಟು ಹೋಳ್ಗೆ ಹಚ್ಕೊಂಡ್ಬಿಟ್ಟು ತಿನ್ನೋದು ಅಂದರೆ ಡಿಫ್ರೆಂಟ್ ಮನುಷ್ಯ ರೀ ನಾನು ಮತ್ತು ನನ್ನ ಮಗ. ಈಗಿದ್ರೆ ಊಟ ಮಾಡೋಣ ಬರ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.